Welcome to the class ಮಕ್ಕಳೇ. The next question is, ಒಂದು ಮತ್ತು ಅದೇ ಸಂಖ್ಯೆ ಬಿಟ್ಟು ಬೇರೆ ಸಂಖ್ಯೆಗಳಿಂದ ಭಾಗ ಹೋಗಲಾರದ ಸಂಖ್ಯೆಗೆ ಹೀಗೆನ್ನುವರು ಅಂತ ಪ್ರಶ್ನೆ ಇದೆ. ಒಂದು ಮತ್ತು ಅದೇ ಸಂಖ್ಯೆ ಬಿಟ್ಟು ಬೇರೆ ಸಂಖ್ಯೆಗಳಿಂದ ಭಾಗ ಹೋಗಬಾರ್ದು, ಆ ಥರ ಸಂಖ್ಯೆಗಳಿಗೆ ಏನೆಂದು ಕರೀತಾರೆ? ಓಕೆ, ಸಪೋಸ್ 11 ಇದೆ ಅನ್ಕೊಳ್ಳಿ ಮಕ್ಕಳೇ. ಈ 11 ಸಂಖ್ಯೆ ಏನಂತಂದ್ರೆ ಒಂದು ಒಂದು ಮತ್ತು 11ರಿಂದ ಮಾತ್ರ ಭಾಗ ಹೋಗುತ್ತೆ. ಈ ತರ ಇರುವಂತಹ ಸಂಖ್ಯೆಗಳಿಗೆ ಒಂದು ಮತ್ತು ಅದೇ ಸಂಖ್ಯೆಯಲ್ಲಿ 11 ತಗೊಂಡಿದ್ದೀನಲ್ಲ, ಈ ಸಂಖ್ಯೆಯಿಂದನೇ ಭಾಗ ಹೋಗಬೇಕು. ಇಂತಹ ಸಂಖ್ಯೆಗಳಿಗೆ ಏನೆಂದು ಕರೀತಾರೆ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆ ಎಂದು ಕರೀತಾರೆ ಮಕ್ಕಳೇ. ಏನಂತ ಕರೀತಾರೆ? ಅವಿಭಾಜ್ಯ ಸಂಖ್ಯೆ ಅಂತೇಳಿ ಕರೀತಾರೆ. ಓಕೆ, ಪ್ರಶ್ನೆ ಕೂಡ ಇದೆ. ಒಂದು ಮತ್ತು ಅದೇ ಸಂಖ್ಯೆ ಬಿಟ್ಟು ಬೇರೆ ಸಂಖ್ಯೆಗಳಿಂದ ಭಾಗ ಹೋಗಲಾರದ ಸಂಖ್ಯೆಗೆ ಹೀಗೆನ್ನುವರು. ಓಕೆ, ಪೂರ್ಣವಾಗಿ 1 ಮತ್ತು 11ರಿಂದ ಬಿಟ್ಟು ಬೇರೆ ಯಾವ ಸಂಖ್ಯೆಗಳಿಂದ ಭಾಗ ಹೋಗೋದಿಲ್ಲ. ಈ ತರಹದ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ ಎ ಏನಾಗುತ್ತೆ ಮಕ್ಕಳೇ? ಸರಿಯಾದಂತಹ ಉತ್ತರ ಆಗಿರುತ್ತೆ. Okay, the next question is, ಎರಡು ಅಪವರ್ತನಗಳನ್ನು ಮಾತ್ರ ಹೊಂದಿರುವ ಸಂಖ್ಯೆ ಇದಾಗಿದೆ. ನೋಡಿ, ಈ ಕೆಳಗೆ ಕೊಟ್ಟಿರುವಂತಹ ಆಪ್ಷನ್ಸ್ಗಳಲ್ಲಿ ಎರಡು ಅಪವರ್ತನಗಳನ್ನು ಮಾತ್ರ ಹೊಂದಿರುವ ಸಂಖ್ಯೆ ಇದಾಗಿದೆ ಅಂತ ಕೇಳ್ತಿದ್ದಾರೆ. ನೋಡಿ ಮಕ್ಕಳೇ, ಎರಡು ಅಪವರ್ತನಗಳನ್ನು ಮಾತ್ರ ಹೊಂದಿರುವ ಸಂಖ್ಯೆಗೆ ನಾವು ಏನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಸಿಂಪ್ಲಿ ಅವ್ರು ಏನ್ ಕೇಳ್ತಿದ್ದಾರೆ ಅಂತಂದ್ರೆ ಇಂಡೈರೆಕ್ಟ್ ಆಗಿ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕೇಳ್ತಿದ್ದಾರೆ. ಓಕೆ, ನೋಡಿ, ಈಗ ಇದರಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಇದೆ ಅಂತ ನೋಡಿ. ಸಿ, ಒಂದು ಭಾಜ್ಯ ಸಂಖ್ಯೆನೂ ಅಲ್ಲ, ಅವಿಭಾಜ್ಯ ಸಂಖ್ಯೆನೂ ಅಲ್ಲ, ಹೀಗಾಗಿ ಇದು ತಪ್ಪು ಉತ್ತರ. ಓಕೆ, ನೋಡಿ ಮಕ್ಕಳೇ, 5 ಏನಿದೆ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆ ಇದೆ. ಯಾಕಂತಂದ್ರೆ ಇದಕ್ಕೆ ಎರಡೇ ಅಪವರ್ತನಗಳು ಇವೆ. ಓಕೆ, 1 ಮತ್ತು 5 ಮಾತ್ರ. ಹೀಗಾಗಿ ಇದು ಏನಾಗಿರುತ್ತೆ? ಅವಿಭಾಜ್ಯ ಸಂಖ್ಯೆ ಆಗಿರುತ್ತೆ. ಅದಕ್ಕೆ ಇದು ನಿಮ್ಮ ಸರಿಯಾದಂತಹ ಉತ್ತರ, ಆಪ್ಷನ್ ಸಿ. ಓಕೆ, ಇದು ಎಂತದು ಅಂತಂದ್ರೆ ವಿಭಾಜ್ಯ ಸಂಖ್ಯೆ ಆಗಿದೆ ಮಕ್ಕಳೇ. ಅಂದ್ರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆ ಆಗಿದೆ. ಈ 9 ಕೂಡ ವಿಭಾಜ್ಯ ಸಂಖ್ಯೆ ಆಗಿದೆ. ಇದು ಕೂಡ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದೆ. ಹೀಗಾಗಿ ಇದು ಕೂಡ ತಪ್ಪುತ್ತರ ಆಗುತ್ತೆ. ಅದಕ್ಕೆ ಎರಡು ಅಪವರ್ತನಗಳನ್ನು ಮಾತ್ರ ಹೊಂದಿರುವ ಸಂಖ್ಯೆ ಈ ಆಪ್ಷನ್ ಅಲ್ಲಿ 5 ಆಗುತ್ತೆ. ಹೀಗಾಗಿ ಬಿ ಸರಿಯಾದ. Okay, the next question is, ಒಂದು ಮತ್ತು ಅದೇ ಸಂಖ್ಯೆ ಬಿಟ್ಟು ಬೇರೆ ಸಂಖ್ಯೆಗಳಿಂದ ಭಾಗ ಹೋಗಲಾರದ ಸಂಖ್ಯೆ ಇದಾಗಿದೆ ಅಂತ ಪ್ರಶ್ನೆ ಇದೆ. ಒಂದು ಮತ್ತು ಅದೇ ಸಂಖ್ಯೆ ಬಿಟ್ಟು ಬೇರೆ ಸಂಖ್ಯೆಗಳಿಂದ ಭಾಗ ಹೋಗಲಾರದ ಸಂಖ್ಯೆ ಇದಾಗಿದೆ ಅಂತೆ. ಆಪ್ಷನ್ ಅಲ್ಲಿ ಒಂದು ಮತ್ತು ಅದೇ ಸಂಖ್ಯೆ ಬಿಟ್ಟು ಬೇರೆ ಸಂಖ್ಯೆಗಳಿಂದ ಭಾಗ ಹೋಗಲಾರದ ಸಂಖ್ಯೆ ಅಂತಂದ್ರೆ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕೇಳ್ತಿದ್ದಾರೆ. ನೋಡಿ ಮಕ್ಕಳೇ, ಯಾವುದು ಅವಿಭಾಜ್ಯ ಸಂಖ್ಯೆ ಇದೆ? ಎರಡೇ ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆ ಯಾವುದಿದೆ ಅಂತ ಹುಡುಕಿ. ಓಕೆ, 9 ನೋಡಿ ಮಕ್ಕಳೇ, ಇದು ವಿಭಾಜ್ಯ ಸಂಖ್ಯೆ, ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದೆ. 15 ಕೂಡ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದೆ. ಅದಕ್ಕಾಗಿ ಅದು ಏನಿದೆ ಅಂದ್ರೆ ವಿಭಾಜ್ಯ ಸಂಖ್ಯೆ ಇದೆ. ನಮಗೇನ್ ಬೇಕು? ಅವಿಭಾಜ್ಯ ಸಂಖ್ಯೆ ಬೇಕು. 7 ಸರಿಯಾದ ಉತ್ತರ ಮಕ್ಕಳೇ. ಯಾಕೆ ಅಂತಂದ್ರೆ ಇದು ಎರಡು ಅಪವರ್ತನಗಳನ್ನು ಮಾತ್ರ ಹೊಂದಿದೆ. 1 ಮತ್ತು 7ರಿಂದ ಮಾತ್ರ ಇದು ಪೂರ್ಣವಾಗಿ ಭಾಗವಾಗುತ್ತೆ. ಹೀಗಾಗಿ ಅದು ಏನು ಅಂದ್ರೆ ಅವಿಭಾಜ್ಯ ಸಂಖ್ಯೆ ಮತ್ತು ನಿಮ್ಮ ಸರಿಯಾದ ಉತ್ತರ. 21 ವಿಭಾಜ್ಯ ಸಂಖ್ಯೆ ಆಗಿದೆ ಮಕ್ಕಳೇ, ಅದಕ್ಕಾಗಿ ಇದು ಸರಿಯಾದ ಉತ್ತರ ಆಗಿರೋದಿಲ್ಲ. ಹೀಗಾಗಿ ಆಪ್ಷನ್ ಸಿ ಸರಿಯಾದಂತಹ ಉತ್ತರ. The next question is, ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಇದಾಗಿದೆ. ನೋಡಿ ಮಕ್ಕಳೇ, ಅವಿಭಾಜ್ಯ ಸಂಖ್ಯೆಗಳು ಎರಡರಿಂದ ಶುರು ಆಗ್ತವೆ. ಓಕೆ, ಎರಡರಿಂದ ಪ್ರಾರಂಭವಾಗ್ತವೆ. 2, 3, 5, 7 ಇದೇ ತರ ಬರ್ತಾ ಹೋಗ್ತವೆ ಮಕ್ಕಳೇ. ಓಕೆ, ಈ ಅವಿಭಾಜ್ಯ ಸಂಖ್ಯೆಗಳು ಎರಡರಿಂದ ಪ್ರಾರಂಭವಾಗ್ತವೆ. ಓಕೆ, ಅಂದ್ರೆ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವ್ದಾಗ್ತದೆ ಅಂದ್ರೆ 2 ಆಗ್ತದೆ. ಓಕೆ, ಹೀಗಾಗಿ ಪ್ರಶ್ನೆ ಕೂಡ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕೇಳ್ತಿದ್ದಾರೆ. ಹೀಗಾಗಿ ಆನ್ಸರ್ ಯಾವ್ದಾಗುತ್ತೆ? ಆಪ್ಷನ್ ಬಿ ಸರಿಯಾದಂತಹ ಉತ್ತರ. Okay, the next question is, ಇದೊಂದು ಸಮ ಅವಿಭಾಜ್ಯ ಸಂಖ್ಯೆ ಆಗಿದೆ. ಮಕ್ಕಳೇ, ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಬರ್ಕೊಂತ ಹೋದಾಗ 2, 3, 5, 7, ಓಕೆ, ಇದೇ ತರ ಅವಿಭಾಜ್ಯ ಸಂಖ್ಯೆಗಳು ಬರ್ತವೆ. ಓಕೆ, ಈ ಎರಡನ್ನು ಬಿಟ್ಟು ಉಳಿದ ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆಗಳಾಗಿವೆ ಮಕ್ಕಳೇ. ಓಕೆ, ಈ ಎರಡನ್ನು ಬಿಟ್ಟು ಉಳಿದ ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆಗಳಾಗಿವೆ. ಓಕೆ, ಅಂದ್ರೆ ಸಮ ಸಂಖ್ಯೆ ಮತ್ತು ಅವಿಭಾಜ್ಯ ಸಂಖ್ಯೆ ಆಗಿರುವುದು ಒಂದೇ ಒಂದು ಸಂಖ್ಯೆ, ಅದು 2. ಪ್ರಶ್ನೆ ಕೂಡ ಇದೇನಿದೆ, ಇದೊಂದು ಸಮ ಅವಿಭಾಜ್ಯ ಸಂಖ್ಯೆ ಆಗಿದೆ. ಸಮ ಇರಬೇಕು ಮತ್ತು ಅವಿಭಾಜ್ಯ ಇರಬೇಕು, ಇದು ಒಂದೇ ಇದೆ. ಹೀಗಾಗಿ ಸರಿಯಾದ ಉತ್ತರ ಯಾವ್ದಾಗ್ತದೆ? Option B. Okay, ಈ ಎರಡು ಏನಿದೆ ಸಮ ಅವಿಭಾಜ್ಯ ಸಂಖ್ಯೆಯಾಗಿದೆ. The next question is, ಒಂದಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಇದಾಗಿದೆ. ನೋಡಿ ಮಕ್ಕಳೇ, ನಾವು ಅವಿಭಾಜ್ಯ ಸಂಖ್ಯೆಗಳನ್ನ ಬರ್ಕೊಂತ ಹೋದ್ವಿ ಅಂತ ತಿಳ್ಕೊಳ್ಳಿ. 2, 3, 5, 7, ಓಕೆ, ನೆಕ್ಸ್ಟ್ 11 ಬರುತ್ತೆ. ಪ್ರಶ್ನೆ ಏನಿದೆ, ಒಂದಂಕಿ ಇರಬೇಕು ಮತ್ತೆ ದೊಡ್ಡದಾದಂತಹ ಅವಿಭಾಜ್ಯ ಸಂಖ್ಯೆ ಇರಬೇಕು. ನೋಡಿ, ಈ 2, 3, 5, 7 ಏನಿದಾವೆ ಅಂತಂದ್ರೆ ಒಂದಂಕಿಯ ಅವಿಭಾಜ್ಯ ಸಂಖ್ಯೆಗಳಾಗಿದ್ದಾವೆ. ನೋಡಿ, ಇವುಗಳಲ್ಲಿ ಅತಿ ದೊಡ್ಡದು ಯಾವುದು ಅವಿಭಾಜ್ಯ ಸಂಖ್ಯೆ? 7. ಓಕೆ, ಒಂದಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು ಅಂದ್ರೆ 7. ಹೀಗಾಗಿ ಆಪ್ಷನ್ ಸಿ ಏನಾಗುತ್ತೆ ಮಕ್ಕಳೇ, ಸರಿಯಾದಂತಹ ಉತ್ತರ ಆಗಿರುತ್ತೆ. The next question is, ಎರಡಂಕಿಯ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ. ನೋಡಿ ಮಕ್ಕಳೇ, ಎರಡಂಕಿಯ ಅವಿಭಾಜ್ಯ ಸಂಖ್ಯೆಗಳು 11. ಓಕೆ, 11ರಿಂದ ಪ್ರಾರಂಭವಾಗ್ತವೆ ಮಕ್ಕಳೇ. 11, 13, ಓಕೆ, ಈ ತರ ಪ್ರಾರಂಭವಾಗ್ತವೆ. ಪ್ರಶ್ನೆ ಏನಿದೆ, ಎರಡಂಕಿ ಇರಬೇಕು, ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಇರಬೇಕು. ನೋಡಿ, ಎರಡಂಕಿಯ ಅವಿಭಾಜ್ಯ ಸಂಖ್ಯೆಗಳು 11ರಿಂದ ಮಾತ್ರ, 11ರಿಂದ ಪ್ರಾರಂಭವಾಗ್ತವೆ. ಹೀಗಾಗಿ ಎರಡಂಕಿಯ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದಾಗುತ್ತೆ ಅಂದ್ರೆ 11. ಆಪ್ಷನ್ ಬಿ ಸರಿಯಾದಂತಹ ಉತ್ತರ ಆಗಿದೆ. The next question is ಎರಡಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ. ನೋಡಿ ಮಕ್ಕಳೇ, 90ರಿಂದ 100ರ ಒಳಗೆ ಒಂದೇ ಒಂದು ಅವಿಭಾಜ್ಯ ಸಂಖ್ಯೆ ಇದೆ. ಓಕೆ, ಅದು ಯಾವುದಂದ್ರೆ 97. ಓಕೆ, ಈಗ ಎರಡಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದಾಗ್ತದೆ ಅಂದ್ರೆ 97 ಆಗ್ತದೆ. ಓಕೆ, ಆಪ್ಷನ್ ಬಿ ಸರಿಯಾದಂತಹ ಉತ್ತರ. The next question is 5ರಿಂದ 15ರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಎಷ್ಟು? 5ರಿಂದ ಪ್ರಾರಂಭವಾಗಿ 15ರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿದ್ದಾವಲ್ವ, ಅವುಗಳ ಮೊತ್ತ ಎಷ್ಟು ಅಂತ ಕೇಳ್ತಿದ್ದಾರೆ. ನೋಡಿ ಮಕ್ಕಳೇ, 5ರಿಂದ 15ರವರೆಗೆ ಇರುವಂತಹ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು? ಓಕೆ, 5ರಿಂದ ಅಂದ್ರೆ 5 ಕೂಡ ಅವಿಭಾಜ್ಯ ಸಂಖ್ಯೆ ಇದೆ. ನೆಕ್ಸ್ಟ್ ಯಾವ್ದು ಅವಿಭಾಜ್ಯ ಸಂಖ್ಯೆ ಇದೆ? 7 ಇದೆ ಮಕ್ಕಳೇ. ಓಕೆ, 7 ಇದೆ. 7 ಆದ್ಮೇಲೆ ಯಾವ್ದಿದೆ? 8 ಇಲ್ಲ, 9 ಇಲ್ಲ, 10 ಇಲ್ಲ. ನೆಕ್ಸ್ಟ್ ಯಾವ್ದಂದ್ರೆ 11. ಓಕೆ, 11 ಆದ್ಮೇಲೆ ಯಾವ್ದಿದೆ? 12 ಇಲ್ಲ, 13. ಓಕೆ, 14 ಇಲ್ಲ, 15 ಕೂಡ ಇಲ್ಲ. ಅಂದ್ರೆ 5ರಿಂದ ಶುರುವಾಗಿ 15ರವರೆಗೆ 4 ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಇವುಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಮೊತ್ತ ಎಷ್ಟಾಗ್ತದೆ ನೋಡಿ ಮಕ್ಕಳೇ, ಇವುಗಳೆಲ್ಲ ಕೂಡಿಸಿ. ಓಕೆ, 7 ಪ್ಲಸ್ 13 20, 20 ಪ್ಲಸ್ 11 31, 31 ಪ್ಲಸ್ 5 36. ಓಕೆ, ಅಂದ್ರೆ 5ರಿಂದ ಪ್ರಾರಂಭವಾಗಿ 15ರವರೆಗೆ ಇರುವಂತಹ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ 36 ಆಗ್ತದೆ ಮಕ್ಕಳೇ. ಸೊ ಆಪ್ಷನ್ ಡಿ ಸರಿಯಾದಂತಹ ಉತ್ತರ ಆಗಿರುತ್ತೆ ಮಕ್ಕಳೇ. ಓಕೆ, ಆಪ್ಷನ್ ಡಿ ಸರಿಯಾದಂತಹ ಉತ್ತರ.